ಪಲ್ಲವಿ ಪಲ್ಲವಿ
ಸುಮ್ಮನೆ ಈಗ ಬರ್ತದೆ ಸರ್.
ಹ್ಞೂ, ಬಿಸಿಲಿತ್ತು ಬೆಳಿಗ್ಗೆ.
ಸರ್, ನಿಮಗೆ ಮಳೆ ಕ- ಇಲ್ಲಲ್ಲ?
ಡೈಲಿ ಹಿಂಗೆ.
ಓಕೆಮ್ಮ, ಕಟ್ಟಿಗಲ್ದ ಅದು.
ತಗೊಂಡ್ರು ಮಂಗಳಾರತಿ.
ಹಾ, ಬನ್ನಿ ಇಲ್ಲಿ. ಕುತ್ಕೊಳ್ಳಿ ಬಾ. ಶುಭಾಶಯಗಳು. ಸೊ ನಮಗೆ ಸ್ವತಂತ್ರ ಬಂದು ಸುಮಾರು ಎಷ್ಟು ವರ್ಷ ಆಗಿದೆ?
ಎಪ್ಪತ್ತೊಂಬತ್ತು.
ಎಪ್ಪತ್ತೆಂಟು ವರ್ಷ ಆಗಿದೆ. ಎಪ್ಪತ್ತೊಂಬತ್ತನೇ ಬಾವುಟವನ್ನು ಹಾರಿಸ್ತಾ ಇದ್ದೀವಿ. ಈ ಒಂದು ಸಡಗರ ಸಂಭ್ರಮವನ್ನ ನಮ್ಮ ಬೋಕಿಪುರ ಶಾಲೆಯಲ್ಲಿ ಇವತ್ತು ಅಂಗನವಾಡಿ ಮಕ್ಕಳು, ನಮ್ಮ ಶಾಲಾ ಮಕ್ಕಳು, ಗ್ರಾಮದ ಎಲ್ಲ ಹಿರಿಯರು ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಒಂದು ಗಣಪತಿ ಸ್ತುತಿಯಿಂದ, ಧನ್ಯ ವಿದ್ಯಾರ್ಥಿನಿಯಿಂದ ಒಂದು ನೃತ್ಯದ ಮೂಲಕ ಪ್ರಾರಂಭ ಮಾಡೋಣ.
ಕಾರ್ಯಕ್ರಮಕ್ಕೆ ನಮ್ಮ ಐದನೇ ತರಗತಿ ವಿದ್ಯಾರ್ಥಿನಿ ಧನ್ಯ ಗಣಪತಿ ಸ್ತುತಿಯನ್ನು ಸ್ತುತಿಸಿದಂತಹ ಧನ್ಯಶ್ರೀಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗ್ರಾಮದ ಹಿರಿಯರಾಗಿರುವಂತಹ ಶ್ರೀಯುತ ಅಶ್ವಥಪ್ಪ ಹಾಗೂ ಲಕ್ಷ್ಮಣ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಬೋಕಿಪುರ ಶಾಲೆಯ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತಹ ಶ್ರೀಯುತ ಮುನ್ರಾಜ್ ಅವರು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಗೋವಿಂದರಾಜು, ಪ್ರಕಾಶ್, ಅರುಣ್, ಕರಣ್ ಅವರು, ಹನುಮಂತರಾಜರು ಮತ್ತೆ ಎಲ್ಲ ಮಹಿಳೆಯರು ಆಗಮಿಸ್ತೀರಾ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಶಾಲೆಯ ಶಿಕ್ಷಕರಾದಂಥ ಶ್ರೀಯುತ ಹನುಮಂತರಾಜು ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹೆಚ್ಚಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯಲ್ಲಿ ಅಡುಗೆಯವರಾದಂಥ ಶ್ರೀಯುತ ರತ್ನಮ್ಮವರು ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ, ಒಂದು ನಮ್ಮ ಶಾಲಾ ಸ್ವಚ್ಛತೆ ಇರ್ಬೋದು, ಅಡುಗೆ ಕಾರ್ಯ ಇರ್ಬೋದು, ಬೇರೆ ಸುಮಾರು ಶಾಲೆಯಲ್ಲಿ ವರ್ಕ್ ಮಾಡಿದ್ದೀನಿ. ಈ ಥರ ಎಲ್ಲ ಒಂದು ಶಿಸ್ತಿನಿಂದ ಅಡುಗೆ ಕೆಲಸವನ್ನು ಮಾಡಿ ನಮ್ಮ ಮಕ್ಕಳು ಒಂಚೂರು ವೇಸ್ಟ್ ಇಲ್ಲದೆ ಊಟವನ್ನು ಪ್ರತಿನಿತ್ಯ ಸೇವಿಸ್ತಾರೆ. ಅವರು ಇವತ್ತು ಸಹ ತಮ್ಮ ಜೊತೆ ಸಾಕಷ್ಟು ಜನ ಕರ್ಕೊಂಡು ಈ ಒಂದು ನಿಮ್ಗೆಲ್ಲರಿಗೂ ಅಡುಗೆಯನ್ನು ತಯಾರಿಸ್ತಾ ಇದ್ದಾರೆ. ಅವರಿಗೂ ಸ್ವಾಗತ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಅಂಗನವಾಡಿ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಮಹಾಲಕ್ಷ್ಮಿ ಮೇಡಮು ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮುಂದೆ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಮ್ಮ ಶಿಕ್ಷಕರಾದ ಹನುಮಂತರಾಜು ಸರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಸ್ವಾಗತವನ್ನು ಕೋರಿದ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ರಮೇಶ್ ಸರ್ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಇಂದು ನಾವು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಈಗ ಮೊದಲಿಗೆ ಹಾಡು ಎಡಗೈಯಲ್ಲಿ ರಾಟೆ.
ಕೊಡಮ್ಮ ಇಲ್ಲಿ. ಜ್ಯೋತಿ ನೋಡು ಹೆಂಗ್ ಡಿಸ್ಟೆನ್ಸು.
ಸ್ಟಾರ್ಟ್.
ಬಲಗೈಯಲ್ಲಿ ಗೀಟೆ ಗೊತ್ತೇ ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಕೈಯಲ್ಲೊಂದು ಕೋಲು, ಅವರಿಗಿಲ್ಲ ಸೋಲು, ಅಂತವ್ರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ. ಮಕ್ಕಳಿಗೆಲ್ಲ ತಾತ, ವಿಶ್ವಕ್ಕೆಲ್ಲ ದಾತ, ಅಂತವ್ರ್ಯಾರು ಗೊತ್ತೇ ಅವರೇ ನಮ್ಮ ಗಾಂಧಿ, ಪರಮ ಪೂಜ್ಯ ಗಾಂಧಿ, ಶ್ರೀ ಮಹಾತ್ಮ ಗಾಂಧಿ.
ಹಾಡಿನ ಮೂಲಕ ಗಾಂಧೀಜಿಯ ಒಂದು ಮಹತ್ವವನ್ನು ತಿಳಿಸಿದ ಮಕ್ಕಳಿಗೆ ಧನ್ಯವಾದಗಳು. ಮುಂದಿನ ತಯಾರಿ ಭಾಷಣ.